ಅರಮನೆಗೆ ನಾನಿವತ್ತು ಬಂದಿದ್ದೀನಿ. ನನ್ನ ಆರಾಧ್ಯ ದೈವ ಆದಂತಹ ವಾವ್, ತುಂಬಾ ಪೀಸ್ಫುಲ್ ಆಗಿದೆ. ತನ್ನ ಪುಟ್ಟ ಬಾಯಲ್ಲಿ ಇಡೀ ಬ್ರಹ್ಮಾಂಡವನ್ನೇ. ಯಾರ್ಯಾರೆಲ್ಲ ಕೃಷ್ಣನ್ ಭಕ್ತರು ಇದ್ದೀರಾ, ಹರೇ ಕೃಷ್ಣ ಅಂತ ಒಂದು ಕಮೆಂಟ್ ಹಾಕ್ಬಿಡಿ. ಯಾವುದೇ ರೀತಿಯಾದಂತಹ ತೊಂದರೆ ಕೊಡಬಾರ್ದು ಅನ್ನೋ ಒಂದು ಸಂದೇಶವನ್ನ ಆ ಗರುಡ ಪಕ್ಷಿಗೆ ಕೊಡ್ತಾ ಇರ್ತಾನೆ ಕೃಷ್ಣ. ಆಗ ಅವಳ ಎದೆ ಹಾಲನ್ನ ಕುಡಿದು ಅವಳಿಗೂ ಕೂಡ ಅಂತಹ ರಾಕ್ಷಸಿಗೂ ಕೂಡ ತಾಯಿ ಸ್ಥಾನವನ್ನ ಕೊಟ್ಟು ಮುಕ್ತಿ ಕೊಟ್ಟಂತ ದೃಶ್ಯ ಇದು. ಕೃಷ್ಣನ ಆಂತರಿಕ ಶಕ್ತಿನೇ Radharani. Hello, welcome back to my YouTube channel. So Ranebennur ಜನತೆಗೆ ಇದನ್ನ ನೋಡಿದ್ರೇ ಗೊತ್ತಾಗುತ್ತೆ ನಾನಿವತ್ತು ಎಲ್ಲಿಗೆ ಬಂದಿದ್ದೀನಿ ಅಂತ. ಖಾಕಿ ಜನಸೇವಾ ಸಂಸ್ಥೆ ಗಣೇಶೋತ್ಸವ ಅರಮನೆಗೆ ನಾನಿವತ್ತು ಬಂದಿದ್ದೀನಿ. ಹಾಗೆ ಇಲ್ಲಿ ನನ್ನ ಆರಾಧ್ಯ ದೈವ ಆದಂತಹ ಕೃಷ್ಣ ಪರಮಾತ್ಮ ಇದ್ದಾರೆ. ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಸೊ ಬನ್ನಿ ಹೇಗೆ ಮಾಡಿದ್ದಾರೆ ಅಂತ ನೋಡೋಣ. ಹಾಗೆ ಇಲ್ಲಿ ಟಿಕೆಟ್ ಫ್ರೀ, ಯಾವ ದುಡ್ಡು ಕೊಟ್ಟು ಹೋಗುವಂಥ ನೆಸೆಸಿಟಿ ಇಲ್ಲ. ಆ್ಯಂಡ್ ಇವರು ಇಲ್ಲಿ ಬರೀತಾ ಇರೋದು ಲಕ್ಕಿ ಕೂಪನ್ ಡ್ರಾ. ಇದರಲ್ಲಿ ವಿನ್ ಆದವ್ರಿಗೆ ಹಿಂದೆ ಕಾಣಿಸ್ತಿದೆಯಲ್ಲ, ಅದು ಆಟೋ ಕಾಣಿಸ್ತಾ ಇದೆಯಲ್ಲ, ಅದು ವಿನ್ ಆದವ್ರಿಗೆ ಸಿಗುತ್ತೆ ಅಂತ ಹೇಳಿದ್ದಾರೆ. ಸೊ ನಮಗೆ ಇಂಟ್ರೆಸ್ಟ್ ಇದ್ದರೆ ಲಕ್ಕಿ ಕೂಪನ್ ತೊಗೋಬೋದು, ಇಲ್ಲದಿದ್ದರೆ ಹಾಗೆ ಒಳಗಡೆ ಹೋಗಿ ನೋಡ್ಕೊಂಡು ಬರ್ಬೋದು. ಬನ್ನಿ ಒಳಗಡೆ ಹೇಗೆ ಮಾಡಿದ್ದಾರೆ ಅಂತ ನೋಡೋಣ. ವಾವ್, ತುಂಬ ಪೀಸ್ಫುಲ್ ಆಗಿದೆ. ನಿಮಗೆ ಕೇಳಿಸ್ತಾ ಇರ್ಬೋದು, ಬೆಳಗಿನ ಜಾವ ಪಕ್ಷಿಗಳ ಕೂಗು ಹೇಗಿರುತ್ತೋ ಅದೇ ರೀತಿ ರೆಕಾರ್ಡ್ ಹಾಕಿದ್ದಾರೆ. ಇಲ್ಲಿ ನೋಡಿ, ಸ್ಟಾರ್ಟಿಂಗೇ ಈ ಫೋಟೋ ಹಾಕಿದ್ದಾರೆ. ಇದು ಯಾವ ಸಂದರ್ಭ ಅಂತ ಹೇಳಿದ್ರೆ, ಆಗ ತಾನೇ ಜನಿಸಿರ್ತಕ್ಕಂತಹ ಕೃಷ್ಣ ಪರಮಾತ್ಮನನ್ನ ದೇವಕಿ ಮಡಿಲಿನಿಂದ ಯಶೋದೆ ಮಡಿಲಿಗೆ ಹಾಕಕ್ಕೆ ಹೋಗ್ತಾ ಇರುವಂಥ ಸಂದರ್ಭ ಇದು. ನೋಡಿ, ಪರಮಾತ್ಮ ಒಂದು ಪುಟ್ಟ ಮಗುವಾಗಿ ಜನ್ಮ ತಾಳಿದಾಗ ತನ್ನ ಪುಟ್ಟ ಬಾಯಲ್ಲಿ ಇಡೀ ಬ್ರಹ್ಮಾಂಡವನ್ನೇ ತೋರಿಸಿರ್ತಕ್ಕಂತಹ ಸಂದರ್ಭ ಈ ಚಿತ್ರ. ಆಕ್ಚುಲಿ ಈ ಸ್ಟ್ಯಾಚ್ಯೂಸ್ ತುಂಬ ರಿಯಲಿಸ್ಟಿಕ್ ಆಗಿ ಕಾಣಿಸ್ತಾ ಇದೆ. ರಿಯಲ್ ಆಗಿ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು.
ಹಾಗೆ ಇಲ್ಲಿ ನೋಡಿ ಒಂದು ಉಯ್ಯಾಲೆ ಇದೆ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅದನ್ನ ನೋಡಿದ ತಕ್ಷಣ ನನಗೆ ಆಸೆ ಆಗೋಯ್ತು ಉಯ್ಯಾಲೆ ಮೇಲೆ ಕೂತ್ಕೋಬೇಕು ಅಂತ. ಸೊ ಕೂತ್ಕೊಂಡ್ಬಿಟ್ಟೆ. ಹಾಗೆ ಇಲ್ಲಿ ಕೃಷ್ಣನಿಗೆ ಪ್ರಿಯವಾದಂತಹ ಗೋವುಗಳ ಹಿಂಡೆ ಆತನ ಹಿಂದೆ ಬರ್ತಾ ಇದೆ. ಹಾಗೆ ಪಕ್ಕದಲ್ಲಿ ಕಾಳಿಯ ಹೆಡೆಗಳ ಮೇಲೆ ನಿಂತು ನರ್ತನ ಮಾಡ್ತಿರುವಂಥ ದೃಶ್ಯ ಹಾಗೂ ಕಾಳಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಕೊಡಬಾರ್ದು ಅನ್ನೋ ಒಂದು ಸಂದೇಶವನ್ನ ಆ ಗರುಡ ಪಕ್ಷಿಗೆ ಕೊಡ್ತಾ ಇರ್ತಾನೆ ಕೃಷ್ಣ. ಆ ಒಂದು ಸಂದರ್ಭವನ್ನ ಸೂಚಿಸುತ್ತೆ ಈ ಒಂದು ಚಿತ್ರ. ಇಲ್ಲಿ ಕೃಷ್ಣ ಪರಮಾತ್ಮ ಮಗುವಾಗಿದ್ದಾಗ ತನ್ನ ಪುಟ್ಟ ಬಾಯಲ್ಲಿ ಇಡೀ ಬ್ರಹ್ಮಾಂಡವನ್ನೇ ತೋರಿಸುವಂಥ ಸಂದರ್ಭವನ್ನ ವಿಡಿಯೋ ಮುಖಾಂತರ ಇಲ್ಲಿ ಪ್ಲೇ ಮಾಡಿದ್ದಾರೆ. ಹಾಗೆ ಇವರು ಪೂತನಿ ಅನ್ನೋ ರಾಕ್ಷಸಿ ಕೃಷ್ಣನನ್ನ ಸಂಹಾರ ಮಾಡೋದಕ್ಕೆ, ಅಂದ್ರೆ ಕೃಷ್ಣನನ್ನ ಸಾಯಿಸೋದಕ್ಕೆ ಅಂತ ಬಂದಾಗ ಅವಳ ಎದೆ ಹಾಲನ್ನ ಕುಡಿದು ಅವಳಿಗೂ ಕೂಡ ಅಂಥ ರಾಕ್ಷಸಿಗೂ ಕೂಡ ತಾಯಿ ಸ್ಥಾನವನ್ನ ಕೊಟ್ಟು ಮುಕ್ತಿ ಕೊಟ್ಟಂತ ದೃಶ್ಯ ಇದು. ಹಾಗೆ ಇಲ್ಲಿ ನಮ್ಮ ರಾಧಾರಾಣಿ, ರಾಧಾರಾಣಿ ಬಗ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ, ಕೃಷ್ಣನ ಆಂತರಿಕ ಶಕ್ತಿನೇ ರಾಧಾರಾಣಿ ಅಂತ ಹೇಳ್ಬೋದು. ಹಾಗೆ ಇಡೀ ಪ್ರಪಂಚಕ್ಕೆ, ಇಡೀ ಲೋಕಕ್ಕೆ ಗೊತ್ತು ಅವರ ಒಂದು ಪ್ರೇಮ ಎಷ್ಟು ಪರಿಶುದ್ಧವಾದದ್ದು ಅಂತ. ನಾನು ನೋಡಿರ್ತಕ್ಕಂಥ ಅಷ್ಟು ಗಣೇಶದ್ರಲ್ಲಿ ನನಗೆ ಈ ಒಂದು ಕ್ರಿಯೇಟಿವ್ ಆಗಿ ಮಾಡಿರ್ತಕ್ಕಂಥ ಅಲಂಕಾರ ಮತ್ತು ಈ ಥರ ಒಂದು ಕ್ರಿಯೇಟಿವ್ ಆಗಿ ಚೆನ್ನಾಗಿ ಮಾಡಿದ್ದಾರೆ. ಸೊ ಅಷ್ಟು ಗಣೇಶದ್ರಲ್ಲಿ ನನಗೆ ಇದು ತುಂಬ ಇಷ್ಟ ಆಯಿತು. ಎಸ್ಪೆಷಲಿ ನಾನು ಕೃಷ್ಣನ ಭಕ್ತೆ ಆಗಿರೋದ್ರಿಂದ ನನಗೆ ಸ್ವಲ್ಪ ಜಾಸ್ತಿನೇ ಇಷ್ಟ ಆಗಿದೆ. ಯಾರ್ಯಾರೆಲ್ಲ ಕೃಷ್ಣನ ಭಕ್ತರು ಇದ್ದೀರಾ, ಹರೇ ಕೃಷ್ಣ ಅಂತ ಒಂದು ಕಮೆಂಟ್ ಹಾಕ್ಬಿಡಿ. ಇಲ್ಲಿ ಇಟ್ಟಿರುವಂತಹ ಗಣೇಶ ಹೀಗಿದ್ದಾನೆ.